ನಮಸ್ಕಾರ ವೀಕ್ಷಕರಿಗೆ, Do or Die Kannada twenty four into seven Kannada news ಚಾನೆಲ್ಗೆ ಸುಸ್ವಾಗತ. ಬಾಗಲಕೋಟೆ ಬ್ರೇಕಿಂಗ್ ನ್ಯೂಸ್. ಬಾಗಲಕೋಟೆ ಜಿಲ್ಲೆಯ ಕಮತ್ಗಿ ಗ್ರಾಮದ ಕಮ್ಮತ್ಗಿ ತಾಂಡದಲ್ಲಿ ಇಂದು ಗಿಡದ ಸಂಬಂಧ ನಡೆದ ವಿವಾದ ತೀವ್ರಗೊಂಡ ಮಾರಾಮಾರಿಯ ತಿರುಗಿದೆ. ಈ ಘಟನೆಯಲ್ಲಿ ಹಸಮ ಗಿಡ್ಡಪ್ಪ ಚವ್ಹಾಣ್, ಗಿಡ್ಡಪ್ಪ ಹನುಮಂತ ಚವ್ಹಾಣ್, ಪರಶುರಾಮ್ ಗಿಡ್ಡಪ್ಪ ಚೌಹಾಣ್, ಲಕ್ಷ್ಮಣ್ ಗಿಡ್ಡಪ್ಪ ಚೌಹಾಣ್ ಹಾಗೂ ಮೂರು ತಿಂಗಳ ಗರ್ಭಿಣಿಯಾದ ಭಾಗ್ಯಶ್ರೀ ಶ್ರೀ ಲಕ್ಷ್ಮಣ್ ಚೌಹಾಣ್ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ತಕ್ಷಣ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಮುಂದುವರಿಯುತ್ತಿದೆ. ಸ್ಥಳಕ್ಕೆ ಸ್ಥಳೀಯ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಪ್ರಾರಂಭವಾಗಲಿದೆ. ವರದಿ Do or Die Kannada news channel, Bagalkot. ನಮಸ್ಕಾರ.
ನಿಮ್ಮ ಹೆಸರೇನು?
ನನ್ನ ಹೆಸರು ಪರಶುರಾಮ್ ಡಿಗ್ಗಪ್ಪ ಚವಾನ್ ಅಂತ ಹೇಳಿ ಸರ್.
ಎದರ ಸಂಬಂಧ ಜಗಳ?
ಸರ್, ಏನಿಲ್ಲ ಸರ್, ನಾವು ಪೂಜೆಗೆ ಅಂತ ಹೇಳಿ ನಾವು ಅಮ್ಮಿಗಡೆ ಹೋಗಿದ್ವಿ ಸತಿ ಪೂಜೆಗೆ ಅಂತ ಹೇಳಿ. ಅಲ್ಲಿ ನಾವು ಪೂ- ನಾವು ಪೂಜೆ ಮುಗಿಸ್ಕೊಂಡ ಹಿಂಗ್ ಮನಿಗ್ ಬಂದ್ ಹಿಂಗ್ ನಿಂತಿವ್ರಿ ನಾವು. ನಿಂತಾಗ ಅವ್ರೆಲ್ಲ ಪ್ರಿಪೇರ್ ಆಗ್ಯಾರ ಸರ್. ಅವ್ರ ಫುಲ್ ಅವ್ರ ಫಂಕ್ಷನ್ ಇತ್ರಿ ಅವತ್ತ. ಫಂಕ್ಷನ್ ಇದ್ದಾಗ ಎಲ್ಲ ಪ್ರಿಪೇರ್ ಆಗಿ ಬಂದ್ರ ಅವ್ರು. ಬಂದ್ ಕೇಸಿ ನಮ್ ಮನ್ ನಮ್ಮ ಮನಿಗ್ ಬಂದ್ರ, ಬಂದ್ ಕೇಸಿ ಅದು ಗಿಡ ಕಡೀರಿ ಅಂತ ಹೇಳಿ. ನಮ್ಮ ಮನ್ಯಾಗ ನಮ್ ಜಾಗದಾಗ ನಮ್ ಗಿಡ ಐತ್ರಿ ಅದು ಸರ್. ನಾವ್ ಹೇಳಿದ್ ಅದು ನಮ್ ಜಾಗದಾಗ ಐತಿ ಗಿಡ, ಅದ್ ಮುಂದ್ ನಾವ್ ಮನಿ ಕಟ್ಸೋ ಮುಂದ್ ಕಡಿತೀವಿ ಅಂತ ನಾವ್ ಅಂದಿರಿ. ಅದಕ್ಕ ಅವ್ರ ಏ ಇದು ಕಡಿಬೇಕ, ಅದು ಜಾಗ ಏನ್ ನಿಂದೇನೋ ನಮ್ದು ಅಂತ ಅಂದ್ರ, ನಂಗ ನಿಮ್ದು ಉತ್ತಾರ ತಗೋರಿ, ನಿಮ್ದು ಉತ್ತಾರ ತಗೊಂಬರ್ರಿ, ಇದು ಪಂಚಾಯತಿ ಹೋಗೋಣ ಅಂತಂದ್ವಿ. ಏ ಉತ್ತಾರ ಗಿತ್ತಾರ ಏನ್ ತರಂಗಿಲ್ಲ ನೀವು, ಉತ್ತಾರ ಗಿತ್ತಾರ ಪಂಚಾಯತಿ ಅಂತ ಅಂದ್ರ ಹೊಡಿದ್ ನೋಡ ಅಂತಂದ್ರ ಅವ್ರು. ನಾವ್ ಹೊಡೆದಾಗ ಹೊಡೆದ್ ನೋಡು ನೋಡ್ರಿ, ನಮ್ ಜಾಗ ತಗೊಂಡ ನಮ್ಗ ಹೊಡಿತೀರ ಅಂತಂದ್ರೇನ ಅಂತೀರೇನ ಅಂತಂದ್ರೆ ನಾನ. ಅದಕ್ಕ ಅದ ಆ ಕ್ಷಣದಾಗ ಸೀದಾ ಬಂದ್ ಬಡ ಬಡ ನಮ್ಮ ಅವ್ವನ್ ತಾಯಿಗೆ ಎಲ್ಲ ಹೊಡ್ಕೇಸಿ ಹೊಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ನಾ ಬಿಡ್ಸ ಹೋದ್ರ ನನ್ ರಾಡ್ ತಗೊಂಡ್ ನಿಂತ, ರಾಡ್ ತಗೊಂಡ್ ಸರ ಹಿಂಗ್ ತಲಿ ಹೊಡ್ದ ಹೊಡದ್ರ ಸರ್, ಆ ಐದ್ ಹೊಲಿ ಬಿದ್ದೈತ್ರಿ ನನಗ. ಅಲ್ಲಿಂದ ಐದ್ ಹೊಲಿ ಬಿದ್ದ್- ಐದು ಹೊಲಿ ಬಿದ್ದೈತಿ ಬಿದ್ದು ಅಲ್ಲಿ ರಕ್ತ ಎಲ್ಲ ಫುಲ್ ರಕ್ತ ಆಗಿತ್ತು. ಅಲ್ಲಿಂದ ನಾನ್ ಸೀದಾ ನಾನ್ ಅಮೀನಗಡ ಸ್ಟೇಷನ್ಗೆ ನಮ್ಮ ಅವ್ರಿಗೆ ನನ್ಗ ನಮ್ಮ ತಮ್ಮಾರಿಗೆ ಮೂರು ಮಂದಿ ಕರ್ಕೊಂಡ್ ಅಮೀನಗಡ ಸ್ಟೇಷನ್ಗೆ ಹೋಗಿದ್ವಿ.
ನಮ್ಮ ಹೆಸರು ಲಕ್ಷ್ಮಣ್ ಚವಾಣ್, ಲಕ್ಷ್ಮಣ್ ಡಿಗಪ್ಪ ಚವಾಣ್ ಅಂತ ರೀ. ನಮ್ಮ ಅಣ್ಣಾರ ನಮ್ಮವರೆಲ್ಲ ಪೊಲೀಸ್ ಸ್ಟೇಷನ್ಗೆ ಹೋದಾಗ್ರಿ, ಅಲ್ಲಿಂದ ಸ್ಟೇಟ್ಮೆಂಟ್ ಬರ್ದ್ ಕ್ಯಾಸಿ ಬಾಗಲಕೋಟೆ ಕಳ್ಸ್ಯಾರ್ರಿ ಇಲ್ಲಿ. ಅಲ್ಲಿಂದ ನಾ ಮನಿಗ್ ಹೋಗಿದ್ದೇನ್ರಿ. ಮನಿಗೆ ಕಿಲಿ ತಗೊಂಡ್ ಕ್ಯಾಸಿ ಹೋಗಿದ್ದೇನ್ರಿ. ಮನ್ಯಾಗ ಅರ್ಬಿ ತಗೊಂಡ್ ಬರ್ಬೇಕಂತ ಹೇಳಿ ಬಾಗಲಕೋಟೆಗೆ. ಅವಾಗ ನನಗ ದವಾಖಾನಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕ್ಯಾಸಿ ಕಂಪ್ಲೇಂಟ್ ಕೊಡ್ತೀರಂತ ಬಂದ್ ಕ್ಯಾಸಿ ಎಲ್ಲಾರು ಜಿಗದ್ ಜಿಗದ್ ಬಂದ್ ಹೊಡೆದ್ರಿ ನನಗೆ. ಅಂಗಿ ಮಂಗಿ ಎಲ್ಲ ಹರಿದು ಯಾರ ಅಂಗಿ ಹೊಡೆದಾರ್ರಿ. ಮತ್ತ ನನ್ ಬಂಗಾರ ಇದ್ದ ಬಂಗಾರ ಮುರ್ದಾರ್ರಿ. ಜಿಗ್ ಕೇಕಾಟಿ ಹೊಡೆದ್ ಹೊಡೆದ್ ಜಿಗದ್ ಕೇಕಾಟಿ ಹೊಡೆದ್ ಕ್ಯಾಸಿ ಹೊಡೆದಾರ್ರಿ ನನಗ. ತಲಿ ಹೊಡೆದಾರ್ರಿ. ತೂಗ್ ಹೋಗಿ ಹೊಡೆದ್ ಕ್ಯಾಸಿ ಹೊಡೆದಾರ್ರಿ ಅವ್ರ ಅಂತಂಬ್ರಿ ಎಲ್ಲಾ ಕೊಡ್ರಿ.
ಎಲ್ಲ ಅಂತಂದ್ರು ಕೂಡ ಹೊಡೆದಾರೆ. ಹೆಣ್ಮಕ್ಳು ಸದ್ಯ ಹೊಡೆದಾರೆ. ನನ್ನ ಹೆಣ್ಮಕ್ಳು ಪ್ರೆಗ್ನೆಂಟ್ ಅದಾರೆ ಮೂರ್ ತಿಂಗಳ. ಅವ್ ಅವ್- ಅವ್ರಿಗೂ ಹೊಡೆದಾರೆ ಹೆಂಗ್ ಬೇಕಾದಂಗ. ಮತ್ತ್ ಹೊಟ್ಟಿಗೂ ಬ್ಯಾನ್ ಐತಂತ್ರಿ ಅವ್ರಿಗೆ.
ಭಾಗ್ಯಶ್ರೀ ಲಕ್ಷ್ಮಣ್ ಚವಾಣ್ ರೀ. ಮೊದಲ ಮೂರ್ ತಿಂಗಳ ಗರ್ಭಿಣಿ ಅದೀನ್ರಿ ನಾನ. ಆ, ನನ್ ಗಂಡ ಬಂದಿದ್ದಾರಿ, ಬಟ್ಟಿ ತಗೊಂಡ್ ಬರಾಕಂತ ಬಂದಿದ್ದಾರಿ. ಆ, ಬಂದ್ ಕ್ಯಾಶ್ ನಾ ತಗೊಂಡ್ ಬರಾಕ್ ಹೋಗಿದ್ರಿ. ಎಲ್ಲಾರು ಹದಿನೈದ್ ಮಂದಿ ಇದ್ರಿ ಅವ್ರ ಬಡ್ಯಾಕ, ನಾವ್ ಬರೇ ಮೂವಾರ ಇದ್ವಿ ರೀ. ಬಿಡ್ಸಾಕಂತ ಹೋದೆ ರೀ, ನನಗ್ ಹೊಟ್ಟಿಗೂ ಬಡ ಹೊಟ್ಟಿಗೂ ಬಡದ್ರಿ. ಆಮೇಲೆ ಕಿವಿ ಸ್ವಲ್ಪ ಯಾನ್ ಆಗತೈತ್ರಿ. ಈಗ ಇಂತಲ್ಲೇ ನಿನ್ನೆ ಬಾತಿತ್ರಿ, ಅರ್ಶಿನ ಎಲ್ಲಾ ಹಚ್ಚಿನ್ರಿ. ಇವೆಲ್ಲಾ ಮಾಡ್ಯಾರ್ರಿ. ಮತ್ತ ಅವ್ರ ಮನ್ಯಾಗ ಪೊಲೀಸರ್ ಅದಾರ, ನಾವ್ ಏನ್ ಮಾಡ್ಕೊಂತೀವಿ ಬಿಡು ಅಂತ ನಮ್ಗೆ ಹೆದರಿಕೆ ಆಡ ಮಾಡಾಕತ್ತಾರ್ರಿ ಅವ್ರ. ಮತ್ತ ನನ್ ಗಂಡ ಬಡ್ದಾರ್ರಿ. ಮತ್ ನಮ್ ಬಾವಾಗ ಬರ್ಲಿ ಅವ್ರ, ಇನ್ನೊಮ್ಮೆ ಬರ್ಲಿ ಅಂತ ಅವ್ರಿಗೂ ಬಡಿತೀನಿ ಅನ್ನಕತ್ತಾರ್ರಿ.
ಬಡ ಬಡ ಬಂದ್ ಬಂದ್ ಬೈದು ಒಂದು ಸೊನ್ನೆ ಸರ್. ಅವ್ ನಾವ್ ಏನ್ ಹೇಳಿದ್ರು ಬಡ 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 ಬಿಡುದು. ಒಟ್ಟ ನಮ್ ನಮ್ ಹಿಂದ್ ಒಟ್ಟ ಪೊಲೀಸ್ ಅದಾನ. ಏನ್ ನಮ್ ಇಂತ ಹದಿನೈದು ಇಪ್ಪತ್ತು ಸತಿ ಆತ್ರ ಸರ್. ಹಿಂಗ್ ಸಣ್ಣ ಸಣ್ಣ ಜಗಳ ಹಾಕಿದ್ರು ಏನು ಪೊಲೀಸ್ ಅದಾನ, ನಾ ಫೋನ್ ಪೊಲೀಸ್ ಫೋನ್ ಹಚ್ತೀನಿ ಅಂತೇಳಿ ಬರೀ ಪೊಲೀಸ್ ಫೋನ್ ಹಚ್ಚಿ ಕರ್ಸೈತಿ ನಮ್ ದಬ್ಬಾಕಿ ಹಾಕ್ತಾರೆ ಸರ್ ಒಟ್ಟ. ನಾ ಸರ್ ಇಲ್ಲಿ ಎಮ್ ಎಲ್ ಸಿ ಮಾಡ್ಯಾರ ಸರ್. ಎಮ್ ಎಲ್ ಸಿ ಮಾಡಿದಾಗ ಎಲ್ಲಿಂದ ರಿಪೋರ್ಟ್ ಇದನ್ನ ಹೇಳಿದಾಗ ಅಲ್ಲಿ ಪೊಲೀಸರ ಮಧ್ಯೆ ಬರ್ತೀನಿ ಬರ್ತೀನಿ ಅಂತ ಇನ್ನೂ ಬಂದಿಲ್ಲ ಸರ್. ಇನ್ನ ಬಂದಿಲ್ರಿ. ನಾ ರಿಪೋರ್ಟ್ ತಗೊಂಡಿಲ್ರಿ. ನಮ್ ತಮ್ಮಗ್ ಸರ್, ನಾವು ನಾವ್ ಇಲ್ಲಿ ಹಾಸ್ಪಿಟ್ಲ್ ಬಂದಿಂದ ನಮ್ ತಮ್ಮಾಗ ಚಾವಿ ಕೊಟ್ಟು ಬಾರಪ್ಪ ಮನಿಗ್ ಅಂತೇಳಿ ಕಳ್ಸಿದ್ರಿ ಸರ್. ಕಳ್ಸಿಂದ ಅವ್ನ್ ಅಲ್ಲಿ ಒಂದ್ ಆರ್ ಮಂದಿ ಹತ್ ಮಂದಿ ಹೆಣ್ಮಕ್ಳು ಸರ್, ಒಟ್ ಹದಿನಾರು ಮಂದಿ ಕೂಡಿ ಅವ್ನ್ ಬರ್ದಾರ ಸರ್. ಅವ್ ಬರ್ದಿಂದ ಅವ್ರೆಲ್ಲಾರ ಹೆಸರು ಸರ್. ಫಸ್ಟ್ ಫಸ್ಟ್ ಬಂದ್ಬಿಟ್ಟು ಸರ್ ಅವ್ರ ನಮ್ ಬರ್ದಿದ್ದ ಆ, ಶೇಖಪ್ಪ ಉಮ್ಲಪ್ಪ, ಶೇಖಪ್ಪ ಧಂಜಪ್ಪ ಚವಾಣ್ ಅಂತ ಸರ್, ರಾಠೋಡ್ ಸರ್. ಸೆಕೆಂಡ್ ಅವ್ನ ಮಗ ರೀ ತರುಣ ಶೇಖಪ್ಪ ರಾಠೋಡ್. ಫೋರ್ತ್ ಒನ್ ಅವ್ನ ಅವ್ನ ಹೆಣ್ಮಕ್ಳು ಬಂದ ಆ, ಸೀತಾವ ಶೇಖಪ್ಪ ರಾಠೋಡ್ ಅಂತೇಳಿ. ಮತ್ತ ಅವ್ರ ಅವ್ರ ದೊಡ್ಡಪ್ಪ ಮಕ್ಳ, ಅವ್ರ ದೊಡ್ಡಪ್ಪ ರೀ ಸರ್. ಆ, ದೊಡ್ಡಪ್ಪ ಅಂದ್ರೆ ಏನ ಹುಡುಗನ್ ದೊಡ್ಡಪ್ಪ ರೀ. ಶೇಖಪ್ಪನ ಅಣ್ಣರ ಅಣ್ಣನ ಮಕ್ಕಳು ಸರ್. ಅವ್ರ ಹೆಸರು ವಿಷ್ಣು ಆ, ಉಮ್ಲಪ್ಪ ರಾಠೋಡ, ವಿನೋದ್ ಉಮ್ಲಪ್ಪ ರಾಠೋಡ, ಅವನ ಉಮ್ಲಪ್ಪ ರಾಠೋಡ, ಉಮ್ಲಪ್ಪನ ಹೆಂಡತ್ಯಾರ ಸೊರಜ ಉಮ್ಲಪ್ಪ ರಾಠೋಡ, ಲಲಿತವ ಉಮ್ಲಪ್ಪ ರಾಠೋಡ. ಮತ್ತ ಇವ್ರಿ ಅವ್ರ ಮಕ್ಕಳ್ರಿ ಹೆಣ್ಮಕ್ಳ ಆ, ಬೇಬಿ ಉಮ್ಲಪ್ಪ ರಾಠೋಡ, ಮಂಜುಳಾ ಉಮ್ಲಪ್ಪ ರಾಠೋಡ. ಮತ್ತ ಅವ್ರ ಮಗ್ಗಲ ಮನಿ ರೀ.
ಸರ್, ಜೀವನ ಮಾಡ್ಬೇಕು ಅನ್ನೋದು ಸರ್. ಎಲ್ಲಾರು ಕೂಡ್ರು ಕುಂತ್ಕೊಂಡು ಶೇಖಪ್ಪನ ಮಗ ಮತ್ತೆ ಈ ಉಮೇಶನ ಮಗ ಎಲ್ಲಾರು ಕುಂತ್ಕೊಂಡು ಕ್ಯಾಕಿ ಹೊಡೆಯೋದು ನಗುದು ಮಾಡ್ತಾರ್ರಿ. ಸಂಸ್ಕಾರಿ ನೋಡಿ ಇನ್ನ ನೋಡ್ರಿ, ತಾಯಿ ಮನೇಲಿಂತ್ರ ತಾಯಿ ಮತ್ತೆ ಒಬ್ಬಾಕೆ ಮಗಳದ ಅಂತ ಮೊಬೈಲ್ ಕೊಟ್ಟು ಕಳ್ಸಿದ್ರಿ ಆಕಿಗ. ಆ ಹುಡುಗಿ ಮೊಬೈಲ್ ಮೆಸೇಜ್ ಬಿಟ್ಟಿದ್ರಿ ಸರ್.
ಹಾ, ಮೆಸೇಜ್ ಬಿಟ್ಟಾರ ಕ್ಯಾಟ, ಬ್ಯಾಡ ಬ್ಯಾಡವ್ವ, ಅಂಜಿ ಮಂದಿ ಜಗಳ ಮಾಡೋದು ಬ್ಯಾಡ ಅಂತ ಕ್ಯಾಟ ಅವ್ರ ಮನೆಗ್ ಕಳಿಸ್ಬಿಟ್ರಿ. ಕೊಟ್ಟು ಬಿಟ್ಟ ಮೊಬೈಲ್. ಈ ಮೊಬೈಲ್ ಇಲ್ಲ, ಏನೂ ಇಲ್ಲ. ಮನ್ಯಾಗ ಇರ್ತಾರ್ರಿ ಅವ್ರು. ಮನಿ ಮುಂದ ಹಾಸ್ಯ ಅಡ್ಡಾಡ್ತಾರ್ರಿ, ನಗುದು, ಕೆಟ್ಟ ಹುಡುದು, ಬೈಕ್ ತಗೊಂಡು ಪದ ಹಾಡ್ಕೊಂತ ಅಡ್ಡಾಡೋದು ಮಾಡ್ತಾರ್ರಿ ಸರ್. ಏನ್ ಮಾಡ್ಬೇಕ್ರಿ ಸರ್ಕಾರ? ಮಕ್ಕಳು ತಗೊಂಡ್ ಬಾಯ್ ಮಾಡಿಸ್ಕೊಡವಲ್ರಿ ನಮಗ. ಒಬ್ಬಾಕೆ ಅದೀವಿ. ನಿಮ್ ನಿಮ್ ಹಿಂದ್ ಯಾರದಾರ? ನಮ್ದು ನಮ್ ಪೊಲೀಸರು ಅದಾರ. ನಿಮ್ ಹಿಂದ್ ಯಾರದಾರ? ದೂಸರಿ ಅಂತ ಬಡಿತಾರ್ರಿ, ಅದ್ರ ಬಿಟ್ಟು ಸುಳ್ಳು ಅಂತ ಬೈತಾರ.